ವಿಧಾನಸಭಾ ಕ್ಷೇತ್ರದಿಂದ ಆ, ಹೊಯ್ಸಳ ನಗರ ಮತ್ತು ಇಂದಿರಾನಗರ ವಾರ್ಡ್ನ ಆಕಾಂಕ್ಷಿಯಾಗಿದ್ದೇನೆ. ಆ, ಇದು ತುಂಬ ಸಂತೋಷ ಆಗಿದೆ. ಯಾಕಂದರೆ ಸುಮಾರು ವರ್ಷಗಳಿಂದ ಬಿಟ್ಟು ಆದ ನಂತರ B B M P election ನಡೀತಾ ಇರೋದು ತುಂಬ ಸಂತೋಷ. ಆ, ನಾವು ಎಲ್ಲ ಗ್ಯಾರಂಟಿ, ನಾವು ಏನು ನಮ್ಮ ಸರ್ಕಾರ ಐದು ಗ್ಯಾರಂಟಿ ಕೊಟ್ಟಿದ್ದೀವಿ, ಆ ಗ್ಯಾರಂಟಿಗಳು ನಮ್ಮ ಜನಗಳಿಗೆ ತಲುಪಿ ಒಳ್ಳೆ ಇದರಲ್ಲಿ ಇದೆ. ಈಗ ಎಲೆಕ್ಷನ್ ಮಾಡೋದು ತುಂಬ ಒಳ್ಳೆ ಇದಾಗಿರುತ್ತೆ. ಸೊ ಹಾಗಾಗಿ ನಾನು ಒಂದು ಆಕಾಂಕ್ಷಿಯಾಗಿ ಒಂದು ಅಪ್ಲಿಕೇಶನ್ ಹಾಕಿದ್ದೀನಿ.
ಸರ್, ನೀವು ಸ್ಥಳೀಯವಾಗಿ ಏನು ಸಪೋರ್ಟ್ ಮಾಡಿದ್ರಿ ಸರ್ ಸಾರ್ವಜನಿಕರು?
ಸರ್, ಸ್ಥಳೀಯವಾಗಿ ಏನಂತ ಹೇಳಿದ್ರೆ ನಮ್ಮ ಕರ್ನಾಟಕ ನಮ್ಮ ಗ- ಗ- ಕರ್ನಾಟಕ ಸರ್ಕಾರ ಏನು ಅಭಿವೃದ್ಧಿಗೆ ಇದು ಮಾಡ್ತದೆ, ಅದು ಏನೂ ಸವಲತ್ತುಗಳು ಇದು ಮಾಡಿದ್ರೆ ಜನಗಳಿಗೆ ತಲುಪ ತಲುಪಿಸುವಂಥ ಕಾರ್ಯಕ್ರಮಗಳು ನಾವು ಮಾಡ್ಕೊಂಡಿದ್ವಿ. ಸೊ ಐದು ಗ್ಯಾರಂಟಿಗಳಾಗಿರ್ಬೋದು, ಈಗ ಮತ್ತು ಓಲ್ಡ್ ಏಜ್ ಪೆನ್ಷನ್ಸ್ಗಳು, ನಮ್ಮ ಐದು ಗ್ಯಾರಂಟಿ ಯಾವುದು ಎಲ್ಲಾದ್ರೂ ಕೂಡ ನಾನು ಎಲ್ಲ ಇದರಲ್ಲಿ ಮುಂಚೂಣಿಯಲ್ಲಿ ನಿಂತು ಮಾಡ್ತಾ ಇದ್ದೀನಿ ಜನಗಳಿಗೆ. ಸೊ ಹಾಗಾಗಿ ಈ ಸರಿ ಕಾಂಗ್ರೆಸ್ಸು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಐದರಲ್ಲೂ ನಮ್ಮ ಐದರಲ್ಲೂ ಮೇಯರ್ ನಮ್ಮ ಮೇಯರ್ಗಳೇ ಬರ್ತಾರೆ ಅಂತ ನನಗೆ.
ಸೊ ಸರ್ಕಾರದ ಸವಲತ್ತು ಜೊತೆಗೆ ನಿಮ್ಮ ಸಮಾಜ ಸೇವೆ ಕೂಡ, ಕೈಲಾದ ಸೇವೆ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ ಮುಂಚೆಯಿಂದ.
ಸರಿ ಸರಿ.
ಖಂಡಿತ. ನಾನು ನಾವು ಸುಮಾರು ಮೂವತ್ತು ವರ್ಷಗಳಿಂದ ನಾನು ಕ- ಕಾಂಗ್ರೆಸ್ ವರ್ಕರ್ ಆಗಿದ್ದೀನಿ. ಬೇಸಿಕ್ ಇದಾಗಿ ವರ್ಕರ್ ಕೆಲಸ ಮಾಡ್ತಾ ಇದ್ದೀನಿ. ಸೊ ಮೂವತ್ತು ವರ್ಷದಿಂದ ನಾನು ಯಾವುದು ಇದಕ್ಕೂ ಆಕ್ಷೇಪಣೆ ಮಾಡಿರಲಿಲ್ಲ. ಈಗ ನಾನು ಕಾರ್ಪೊರೇಟರಿಗೆ ಹಾಕಿದ್ದೀನಿ. ನನಗೆ ಸಿಗುತ್ತಂತ ನಮ್ಮ ನಮ್ಮ ಅಧ್ಯಕ್ಷರು ಗ್ರಾಸ್ ರೂಟ್ ಲೆವೆಲ್ ವರ್ಕರ್ಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಒಬ್ಬ ಆಕಾಂಕ್ಷಿ ಆಗಿದ್ದೇನೆ, ಪ್ರಬಲ ಆಕಾಂಕ್ಷಿ ಆಗಿದ್ದೇನೆ. ನನಗೆ ಸಿಗುತ್ತೆ ಅಂತ.
ಸರ್ ಪು ಸರಿ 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 ಪುರುಷರು ಎಷ್ಟು ಸಂತೋಷವಾಗಿದ್ದಾರೋ ಮಹಿಳೆಯರು ಅಷ್ಟೇ ಖುಷಿಯಾಗಿದ್ದಾರೆ.
ಸರಿ.
ಐವತ್ತು ಪರ್ಸೆಂಟು ಮಹಿಳೆಯರಿಗೆ ಮೀಸಲಾತಿ ಕೊಡಿ ಸರ್. ಇಷ್ಟು ಮಹಿಳೆಯರಿಗೆ ಏನು ಹೇಳ್ತೀರಿ ಸರ್? ಹೆಣ್ಮಕ್ಳು ಭಾಳ ಖುಷಿಯಾಗಿದ್ದಾರೆ.
ಹೌದು ಸರ್, ಯಾಕಂತ ಹೇಳಿದ್ರೆ ನಾವು ಕಾಂಗ್ರೆಸ್ ಸರ್ಕಾರ ಯಾವಾಗೂ ಮ- ಮಹಿಳೆಯರ ಪರವಾಗಿ ಇರೋದು. ಸೊ ಬೇರೆ ಯಾವುದೋ ಸರ್ಕಾರ ಮಹಿಳೆಯರ ಪರವಾಗಿಲ್ಲ. ನಮ್ಮ ಕಾಂಗ್ರೆಸ್ ಐವತ್ತು, ನಮ್ಮ ಅಧ್ಯಕ್ಷ ಹೇಳಿರೋ ಹಾಗೆ ಐವತ್ತು ಪರ್ಸೆಂಟು ಮಹಿಳೆಯರು ಕೊಡಬೇಕು ಅಂತ ಇದ್ರು, ಅದೇ ಥರ ಮಾಡ್ತಾರೆ. ಮಹಿಳೆಯರು ತುಂಬ ಉತ್ಸಾಹದಿಂದ ಎಲ್ಲರೂ ಪಾಲ್ಗೊಳ್ತಾರೆ.
ಸೀಟ್ ಕೊಟ್ಟರೆ ಒಂದು ಗೆದ್ದೆ ಗೆದ್ದ ಒಂದು ವಿಶ್ವಾಸ ಇದೆ.
ಖಂಡಿತ ಖಂಡಿತ ಐದು ಪಾಲಿಕೆಗಳಲ್ಲೂ ನಮ್ಮ ಕಾಂಗ್ರೆಸ್ ಸರ್ಕಾರನೇ ಬರುತ್ತೆ ಅಂತ ನಮಗೆ ನಂಬಿಕೆ.
ಈ ಹೆಸರು ಹೇಳ್ಬಿಟ್ಟು ನಿಮ್ಮದು
ನನ್ನ ಹೆಸರು ಎಚ್ ಎಂ ಮುನಿರಾಜು ಅಂತ. ನಾನು ಇಂದಿರಾನಗರ ಹಾಗೂ ಹೊಯ್ಸಳ ನಗರ ಎರಡು.
ಯಾವಾಗ? Okay.
Thank you.